ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಒಂದು ಕ್ರೆಡಿಟ್ ಆಗಿರುವಂಥ ಅಮೌಂಟ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಈಗಾಗಲೇ ಇವಾಗ ಆಗಸ್ಟ್ ತಿಂಗಳಿಂದ ಇವರು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಪ್ರೂಫನ್ನು ನಾನು ನಿಮಗೆ ಇಲ್ಲಿ ಹಾಕಿರ್ತೀನಿ. ಸುಮಾರು ಜನರಿಗೆ ಈಗಾಗಲೇ ಬರ್ತಾ ಇದೆ. ಸೊ ನಿನ್ನೆ 13ನೇ ತಾರೀಕು ಕೂಡ ಸುಮಾರು ಜನರಿಗೆ ಬಂದಿದೆ. ಆ್ಯಂಡ್ ಗುಲ್ಬರ್ಗ ರೀಜನಲ್ಲಂತೂ ಆಲ್ಮೋಸ್ಟ್ ಎಲ್ರಿಗೂ ಬಂದಾಗಿದೆ ಹಣ. ಸೊ ಇನ್ನೂ ಯಾರಿಗಾದ್ರೂ ಬಂದಿಲ್ಲ ಅಂತಂದರೆ ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ. ಬಟ್ ಆದರೆ ಎಲ್ರಿಗೂ ಬರುತ್ತೆ ಹಣ. ಓಕೆ, ಸೊ ಮೊದಲು ಕೂಡ ನಾನು ಹೇಳಿದ್ದೀನಿ ಹಳೆಯ ಒಂದು ವಿಡಿಯೋದಲ್ಲಿ ಯಾಕೆ ತಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಮೊದಲೆಲ್ಲ ಹೇಗಿತ್ತು, ಗೌರ್ಮೆಂಟ್ ರೂಲ್ಸ್ ಬೇರೆ ಇತ್ತು. ಸೊ ಹೇಗಿತ್ತು ಅಂತಂದರೆ ಹಣ ರಿಲೀಸ್ ಮಾಡುವಂಥ ಒಂದು ರೀತಿ ಏನಿತ್ತು ಅದು ಸ್ವಲ್ಪ ಚೇಂಜ್ ಇತ್ತು. ಮೊದಲು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬರ್ತಾ ಇತ್ತು. ಓಕೆ, ಸೊ ಅಲ್ಲಿಂದ ನೇರವಾಗಿ ಎಲ್ಲರ ಬ್ಯಾಂಕ್ ಅಕೌಂಟಿಗೂ ಬಂದ್ಬಿಡ್ತಿತ್ತು ಹಣ. ಬಟ್ ಆದರೆ ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ತಾಲೂಕು ವೈಸ್ ಬರ್ತಾ ಇದೆ ಇವಾಗ. ಓಕೆ, ಸೊ ಹೀಗಾಗಿ ಅಲ್ಲಿಂದ ರಿಲೀಸ್ ಆಗೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ. ಬಟ್ ಆದರೆ ಆಲ್ಮೋಸ್ಟ್ ಎಲ್ಲರ ಬ್ಯಾಂಕ್ ಖಾತೆಗೆ ಹಣ ಬಂದು ಸೇರ್ತಾ ಇದೆ ಗೃಹಲಕ್ಷ್ಮಿದು. ಸೊ 2,000 ಯಾರಿಗೆ ಬಂದಿಲ್ಲ ಇನ್ನೂವರೆಗೂ, ಸೊ ದಯವಿಟ್ಟು ವೇಟ್ ಮಾಡಿ. ಆ್ಯಂಡ್ 21ನೇ ಕಂತಿನ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಸುಮಾರು ಜನ ನನಗೆ ಕಾಮೆಂಟ್ ಮಾಡ್ತಾ ಇದ್ರಿ. ಸೊ ಬರುತ್ತೆ, ದಯವಿಟ್ಟು ವೇಟ್ ಮಾಡಿ. ಸೊ ಯಾಕಂದರೆ ಆಗಸ್ಟ್ ತಿಂಗಳಿಂದ ಇವಾಗ ರಿಲೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಸುಮಾರು ಜನರಿಗೆ ಇವಾಗ ಬಂದಿದೆ, ಒಂದು 50 to 60% ಜನರಿಗೆ ಹಣ ರಿಸೀವ್ ಆಗಿದೆ ಈಗ. ಸೊ ನೀವು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ತಾ ಇರಿ. ಆ್ಯಂಡ್ ಅಪ್ಡೇಟ್ ಯಾರಿಗಾದ್ರೂ ಇವಾಗ ನಿಮಗೆ ಚೆಕ್ ಮಾಡಿದ ಮೇಲೆ ಮತ್ತು ಯಾವುದಾದ್ರೂ ಮೆಸೇಜ್ ಬಂದು ರಿಸೀವ್ ಆಗಿದೆ ಅಂತಂದರೆ ಎಸ್ ನಮಗೆ ಬಂದಿದೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಯಾವ ಊರಿಂದ ನೀವು ಕಾಮೆಂಟ್ ಮಾಡ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಾಮೆಂಟ್ ಮಾಡಿ. ಓಕೆ, ಸೊ ಆಲ್ಮೋಸ್ಟ್ ಎಲ್ರಿಗೂ ಈ ತಿಂಗಳಲ್ಲೇ ರಿಲೀಸ್ ಆಗ್ತಾ ಇದೆ. ಸೊ ನಿಮಗೆ ಪ್ರೂಫ್ ಕೂಡ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಆ್ಯಂಡ್ ಇನ್ನೂ ಏನಾದರೂ ಹೆಚ್ಚಿನ ಒಂದು ಅಪ್ಡೇಟ್ಗಳು ಬೇಕು ಅಂತಂದರೆ ಚಾನಲ್ನ ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಮತ್ತು ಯಾರಿಗೆ ಬಂದಿಲ್ಲ ಅವರು ಕೂಡ ನಿಮ್ಮ ನಿಮ್ಮ ಊರಿನ ಹೆಸರು ಜೊತೆ ಕಾಮೆಂಟ್ ಮಾಡಿ. ಓಕೆ, ನಮಸ್ಕಾರ.